ಎಲ್ಲರಿಗೂ ಜೈ ಜಿನೇಂದ್ರ. ನಾನು ನಿಮ್ಮ ನವೀನ್ ಜಾಂಬ್ಳೆ, ವಿಶ್ವಶಾಂತಿ ಯುವ ಸೇವಾ ಸಮಿತಿ, ರಿಜಿಸ್ಟರ್ಡ್ ಟ್ರಸ್ಟ್, ಬೆಂಗಳೂರು. ನಾನು ಒಬ್ಬ ಫೌಂಡರ್ ಪ್ರೆಸಿಡೆಂಟ್ ಆಗಿ ಈ ಒಂದು ವಿಶ್ವಶಾಂತಿ ಯುವ ಸೇವಾ ಸಮಿತಿ ಯಾಕೆ ರಚನೆ ಆಯಿತು ಅಂತ ಎಲ್ಲರಿಗೂ ಕ್ಲಾರಿಟಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಕಾರಣ, ಒಂದು ಹೊಸ ಸಂಸ್ಥೆ ಹುಟ್ಕೊಂಡಾಗ ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಏನಪ್ಪಾ ಅಂತಂದ್ರೆ, ಹ್ಮ್ ಇವ್ರ ಉದ್ದೇಶ ಏನಪ್ಪಾ, ಆ ಒಂದು ಸಂಘಟನೆ ಇನ್ನೊಂದು ಸಂಘಟನೆಯನ್ನ ಆ ಒಂದು ಕಾಂಪಿಟಿಷನ್ ಅಲ್ಲಿ ನೋಡುವಂತಹ ಒಂದು ಕಾಲ ಇದು. ಆದ್ರೆ ನಾವು ಒಂದು ಅರ್ಥ ಮಾಡ್ಕೋಬೇಕು, ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರು ಅಂತ ಕರೆಸ್ ಕರೆಯಲ್ಪಟ್ಟಿದ್ದೀವಿ. ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರಾದಂತಹ ನಾವು, ಅದರಲ್ಲೂ ಯುವಕರು ಇವತ್ತು ಜೈನ ಧರ್ಮದ ಬಗೆಗೆ ಒಂದು ವಿಶೇಷವಾದಂತಹ ಆಸಕ್ತಿಯನ್ನ ಬೆಳೆಸಿಕೊಳ್ಳುವಂತಹ ಪರಿಸ್ಥಿತಿ ಒದಗಿದೆ. ಕಾರಣ, ಬಸದಿಗೆ ಬರೋದು ಕೂಡ ಕಮ್ಮಿಯಾಗಿದೆ. ಇನ್ನು ಅಭಿಷೇಕ ಪೂಜೆ ಅದು ಕನಸಿನ ಮಾತೆ ಬಿಡಿ. ಆದ್ರೂ ಕೂಡ ಒಂದು ಶೇಕಡ ಐದು ಪರ್ಸೆಂಟ್ ಅಷ್ಟು ಯುವಕರು ಈ ಧರ್ಮಕ್ಕಾಗಿ ಶ್ರಮಿಸ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಸಾಕಷ್ಟು ಸೇವೆ ಮಾಡ್ತಾ ಇದ್ದಾರೆ. ಹಾಗಿದ್ದಾಗ ಯಾಕೆ ಐದು ಪರ್ಸೆಂಟ್? ಸುಮಾರು ನೂರಕ್ಕೂ ಹೆಚ್ಚು ಜೈನ ಯುವಕರು ನಾವೆಲ್ಲ ಸೇರ್ಕೊಂಡು ನಾವ್ ಯಾಕೆ ಒಂದು ಯುವ ಸೇವಾ ಸಮಿತಿಯನ್ನ ರಚನೆ ಮಾಡಬಾರ್ದು ಅನ್ನುವಂತಹ ಕನಸನ್ನ ಕಾಣ್ ಕಾಣ್ತಿದ್ದಂತಹ ನನಗೆ ಇವತ್ತು ಸಂತೋಷದ ವಿಷಯ ಏನಪ್ಪಾ ಅಂದ್ರೆ, ಈ ಟ್ರಸ್ಟ್ ಫಾರ್ಮ್ ಆಗಿ ತುಂಬಾ ವರ್ಷಗಳೇ ಆಯ್ತು. ಆದ್ರೆ ಅಫಿಷಿಯಲಿ ರಿಜಿಸ್ಟರ್ ಆದ್ಮೇಲೆ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಸದಸ್ಯತ್ವವನ್ನು ಪಡೆದಿರುವಂತಹವರು ನಮ್ಮ ಟ್ರಸ್ಟ್ ನಲ್ಲಿ ಇದ್ದಾರೆ ಅಂತ ಕೇಳಿದ್ರೆ ಇದಲ್ವಾ ಬೆಳವಣಿಗೆ? ಹಾಗಿದ್ರೆ ಈ ಟ್ರಸ್ಟ್ ನಲ್ಲಿ ಇರುವಂತಹವ್ರು ಯಾರು ಅಂತ ಕೇಳಿದ್ರೆ, ನಮ್ಮ ಜೈನ ಸಮಾಜದ ಎಲ್ಲ ದೊಡ್ಡ ದೊಡ್ಡ ಸಂಘಟನೆಯ, ಅದು ಜೈನ್ ಮಿಲನ್ ಇರ್ಬೋದು, ಜೈನ್ ಯುವ ಮಂಚ್ ಇರಬಹುದು, ಜೈನ್ ಯುವ ಸಂಘಟನಾ ಇರ್ಬೋದು, ಅಥವಾ ದಕ್ಷಿಣ ಭಾರತ್ ಜೈನ್ ಮಹಾಸಭಾ, ಈ ರೀತಿ ಹಲವು ಹತ್ತು ಜೈನ ಸಂಘಟನೆಯ ಪ್ರಮುಖವಾದಂತಹ ನಾಯಕರುಗಳು ಈ ಸಂಸ್ಥೆಯಲ್ಲಿದ್ದಾರೆ. ಹಾಗಿದ್ರೆ ವಿಶೇಷತೆ ಅಲ್ವಾ? ನಾವು ಮೊದಲಿಗೆ ನೀವು ಯಾವ ಸಂಘದವರು, ಯಾವ ಸಂಘಟನೆಯವರು ಅಂತ ಹೇಳೋಕ್ಕಿಂತ ಮುಖ್ಯವಾಗಿ ಮೊದಲು ನಾನು ಭಾರತೀಯ, ನಂತರದಲ್ಲಿ ನಾನೊಬ್ಬ ಜೈನ. ಹಾಗಾಗಿ ಒಬ್ಬ ಭಾರತೀಯ ಜೈನನಾಗಿ ನಾವೆಲ್ಲರೂ ಕೂಡ ಜೈನರು ಸೇರಿ ನಮ್ಮ ಜೈನ ಧರ್ಮದ ಉಳಿವಿಗಾಗಿ ಹಾಗೆ ಜೈನ ಧರ್ಮದ ತತ್ವ ಸಿದ್ಧಾಂತಗಳನ್ನ ಎಲ್ಲೆಡೆ ಪ್ರಚಾರ ಮಾಡುವುದಕ್ಕಾಗಿ, ಹಾಗೆ ಜೈನೇತರರಿಗೂ ಕೂಡ ನಮ್ಮ ಧರ್ಮದ ಹೆಚ್ಚು ವಿಷಯಗಳು ಗೊತ್ತಿಲ್ಲದೆ ಇರೋದ್ರಿಂದ ನಾವು ನಮ್ಮ ನಿಜವಾದ ಜೈನ ಧರ್ಮದ ಸಾರವನ್ನ ಬಹಳ ಸರಳವಾಗಿ ವಿಶ್ವಕ್ಕೆ ಪರಿಚಯಿಸುವುದರ ಮುಖೇನ, ಹಾಗೆ ವಿಶ್ವಶಾಂತಿಗಾಗಿ ನಮ್ಮ ಜೈನ ಶಾಸ್ತ್ರಗಳಲ್ಲಿ ಉಲ್ಲೇಖವಿರುವಂತಹ ಪೂರ್ವಾಚಾರ್ಯರಿಂದ ಪ್ರಣೀತವಾದಂತಹ ಬರೆಯಲ್ಪಟ್ಟಂತಹ ಸಾಕಷ್ಟು ಸ್ತೋತ್ರ ಮಾಲಿಕೆಗಳನ್ನ, ಪೂಜಾ ವಿಧಿವಿಧಾನಗಳನ್ನ ಮಂತ್ರ ಸಹಿತ ನಾವು ಪೂಜಾ ಕೈಂಕರ್ಯಗಳನ್ನ ಮಾಡೋದ್ರ ಮುಖೇನ ಇಡೀ ವಿಶ್ವದಲ್ಲಿರುವ ಸಕಲ ಜೀವರಾಶಿಗಳಿಗೂ ಕೂಡ ಸುಖ ಶಾಂತಿಯನ್ನ ಬಯಸುವಂತಹ ಕಾರ್ಯವನ್ನು ಯಾಕೆ ಮಾಡಬಾರದು ಅನ್ನುವಂತಹ ಒಂದು ಕನಸನ್ನ ಹೊತ್ತಂತಹ ನಾನು ಇವತ್ತು ಈ ಒಂದು ವಿಶ್ವಶಾಂತಿ ಯುವ ಸೇವಾ ಸಮಿತಿ ಅನ್ನುವಂಥ ಟ್ರಸ್ಟ್ ನ ಹುಟ್ಟು ಹಾಕ್ಲಿಕ್ಕೆ ಕಾರಣ ಆಯಿತು ಹೊರತು ಇಲ್ಲಿ ಯಾವುದೇ ರೀತಿಯ ವೈಯಕ್ತಿಕವಾದ ಹೆಸರಿಗಾಗ್ಲಿ, ಕೀರ್ತಿಗಾಗ್ಲಿ, ಅಥವಾ ಇದರಿಂದ ಯಾವುದೇ ರೀತಿಯ ಒಂದು ಹಣದ ಒಂದು ಆಸೆಗಾಗ್ಲಿ ಇದ್ಯಾವುದನ್ನು ನಾವು ಹೊತ್ಕೊಂಡು ಬಂದಿಲ್ಲ. ಇದನ್ನ ಯಾಕೆ ಕ್ಲಿಯರ್ ಮಾಡ್ತಾ ಇದ್ದೀನಿ ಅಂದ್ರೆ, ಬಹುಶಃ ನಾವು ಒಂದು ದೊಡ್ಡ ಕಾರ್ಯ ಮಾಡ್ಲಿಕ್ಕೆ ಹೊರಟಾಗ ಸ್ವಲ್ಪ ಆ ನಮ್ಗೆ ಹಿಂದೇಟು ಹಿಂದೆ ಹಿಂದೇಟು ಹಾಕುವ ಒಂದು ರೀತಿಯಲ್ಲಿ ಕೆಲವೊಂದು ನಕಾರಾತ್ಮಕವಾದಂತಹ ಮಾತುಗಳು ಹೊರಗೆ ಬರ್ತವೆ. ಅದನ್ನ ನಾವು ಕ್ಲಿಯರ್ ಮಾಡೋದು, ಅದನ್ನ ಸ್ಪಷ್ಟೀಕರಣ ಕೊಡೋದು ನಮ್ಮ ಆದ್ಯ ಕರ್ತವ್ಯ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ವಿಶೇಷವಾದಂತಹ ಯೋಜನೆ ಜನವರಿ ಮೂವತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರು ಹಾಗೆ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಈ ಎರಡು ದಿವಸ ಬಹುಶಃ ವಿಶ್ವದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ಕಾರ್ಯ, ಒಂದು ಪೂಜೆ ನಡೀಲಿಕ್ಕಿದೆ. ಅದು ನಮ್ಮ ಸಮಾಜದಿಂದ. ಇಲ್ಲಿ ನೀವು ಯಾವ ಪದವಿಯಲ್ಲಿದ್ದೀರಾ ಅನ್ನೋದಕ್ಕಿಂತ ನಾವು ಜೈನರಾಗಿ ನಾವು ಸಮವಸರಣದಲ್ಲಿ ಯಾವ ಒಂದು ಸ್ಥಾನವನ್ನ ಅಲಂಕರಿಸಲಿದ್ದೇವೆ ಅನ್ನುವಂತಹ ಒಂದು ಕಾಂಪಿಟಿಷನ್ ನಡಿಬೇಕಾಗಿದೆ. ಹೌದು ಸಹಧರ್ಮಿ ಬಂಧುಗಳೇ, ಒಂದು ಬೃಹದಾಕಾರವಾದಂತಹ ಒಂದು ಬೃಹದಾಕಾರವಂತಹ ಒಂದು ಸಮವಸರಣವನ್ನ ನಿರ್ಮಾಣ ಮಾಡಬೇಕು ಬೆಂಗಳೂರಿನಲ್ಲಿ ಅನ್ನೋ ಒಂದು ಆಸೆ ಇದೆ. ಇದು ಶಾಶ್ವತ ಸಮವಸರಣವಲ್ಲ, ಇದು ಒಂದು ಟೆಂಪರರಿ ಸಮವಸರಣ. ಈ ಸಮವಸರಣದಲ್ಲಿ ಐವತ್ತಕ್ಕೂ ಹೆಚ್ಚು ದೇವದೇವಿಯರು ಜೀವಂತ ಸಮವಸರಣವನ್ನಾಗಿ ಮಾಡಿ ಅಲ್ಲೇ ಕುಳಿತು ಪೂಜೆಯನ್ನ ಮಾಡುವುದಷ್ಟೇ ಅಲ್ಲದೆ, ನಾವೆಲ್ಲ ಸಹಧರ್ಮಿಗಳು ಸಮವಸರಣದ ಸುತ್ತ ಕುಳಿತು ಜಿನ ಭಗವಂತನ ಸಹಸ್ರನಾಮಗಳನ್ನ ಪುಷ್ಪಾರ್ಚನೆಯ ಕಾರ್ಯಕ್ರಮದ ಮುಖೇನ ಅಥವಾ ಸ್ತುತಿಯ ಜೊತೆಗೆ ಮಂತ್ರ ಬೀಜಾಕ್ಷರಗಳ ಸಹಿತ ಪುಷ್ಪಾರ್ಚನೆ ಕಾರ್ಯಕ್ರಮವನ್ನ ಮಾಡೋದ್ರ ಮುಖೇನ ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿ ಸುಮಾರು ಹತ್ತು ಸಾವಿರ ಜನಗಳು ಸೇರ್ಬೇಕು, ನಾವೆಲ್ಲ ಒಟ್ಟಿಗೆ ಕೂತು ಪೂಜೆ ಮಾಡ್ಬೇಕು ಅನ್ನೋ ಆಸೆ. ಹಾಗೆ ಇನ್ನುಳಿದಂತಹ ಎಲ್ಲ ಕರ್ನಾಟಕದ ಸುಮಾರು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಈ ಕಾರ್ಯಕ್ರಮ ನಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟ ಹೋರಾಟ ಮಾಡ್ತಾ ಇದ್ದೇವೆ, ಶ್ರಮಿಸ್ತಾ ಇದ್ದೇವೆ. ಸುಮಾರು ಆ ನಾಲ್ಕು ತಿಂಗಳಿಂದ ಇದರ ಹಿಂದಿನ ಏನೋ ಕಾರ್ಯಗಳು ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಹಾಗಿದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನಿಮ್ಮ ಮನೆ ಮಂದಿಗೆಲ್ಲ ಕೂಡ ಈ ಜಿನ ಸಹಸ್ರನಾಮಾರ್ಚನೆ ಕಾರ್ಯಕ್ರಮದ ಬಗ್ಗೆ ತಿಳಿಸಿ. ಜನವರಿ ಮೂವತ್ತೊಂದನೆಯ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ಬೆಳಗ್ಗೆ ಒಂಬತ್ತುವರೆಯಿಂದ ಒಂದೂವರೆಯವರೆಗೂ ನಾಲ್ಕು ಗಂಟೆಗಳ ಕಾಲ ಜೀವಂತ ಸಮವಸರಣದಲ್ಲಿ ಕುಳಿತು ಆ ಪರಮಾತ್ಮನ ಒಂದು ಭಕ್ತಿ ಮಾಡುವಂತಹ, ಪೂಜೆ ಮಾಡುವಂತಹ ಒಂದು ಭಾಗ್ಯವನ್ನ ನೀವಷ್ಟಲ್ಲದೆ ಆ ಪುಣ್ಯವಾದ ಆ ಪುಣ್ಯಕರವಾದಂತಹ ಕೆಲಸವನ್ನ ಇನ್ನೊಬ್ಬರು ಕೂಡ ಮಾಡುವ ಹಾಗೆ ಪ್ರಚೋದನೆ ಮಾಡಿ, ಅವರಿಗೆ ಪ್ರೋತ್ಸಾಹವನ್ನ ನೀಡಿ. ಹಾಗೆ ನಮ್ಮ ಒಂದು ಸಣ್ಣ ಆನ್ಲೈನ್ ಫಾರ್ಮ್ಗಳಿದೆ. ಈ ಆನ್ಲೈನ್ ಫಾರ್ಮ್ಗಳನ್ನ ತುಂಬುದ್ರ ಮುಖಾಂತರ ನೀವು ಪೂಜೆಗೆ ಒಂದು ಒಂದು ಕನಿಷ್ಠ ಪೂಜಾ ಶುಲ್ಕವನ್ನು ಇಟ್ಟಿದ್ದೇವೆ. ಬೆಂಗಳೂರಿನ ಭಾಗದವರಿಗೆ ಸಾವಿರದ ಎಂಟು, ಹಾಗೆ ಹೊರ ಭಾಗದವರಿಗೆ ಇನ್ನೆಲ್ಲ ಉಳಿದ ಕ್ಷೇತ್ರಗಳಲ್ಲಿ ಐನೂರ ನಾಲ್ಕು ರೂಪಾಯಿಗಳನ್ನ ಇಟ್ಟಿದ್ದೇವೆ. ನೀವು ಆಫ್ಲೈನ್ ಅಥವಾ ಆನ್ಲೈನ್ ಫಾರ್ಮ್ಗಳನ್ನ ತುಂಬಬಹುದು. ಆಫ್ಲೈನ್ ಫಾರ್ಮ್ಗಳಿಗಾಗಿ ನೀವು ಸುಮಾರು ಇಪ್ಪತ್ತೆಂಟು ಕ್ಷೇತ್ರಗಳ ಎಲ್ಲ ನಾಯಕರುಗಳನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅದು ಮೈಸೂರು ಇರ್ಬೋದು, ಹಾಸನ, ತುಮಕೂರು, ಹೊಸದುರ್ಗ, ದಾವಣಗೆರೆ, ಹುಬ್ಳಿ, ಧಾರವಾಡ, ಬೆಳಗಾವಿ, ನಸಲಾಪುರ, ಹಾಗೆ ಜುಗುಳ್ ಇರಬಹುದು, ಇನ್ನು ಸದಲಗ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಸಿಟಿ, ಇಂಡಿ, ಮೈಸೂರು, ಹಾಸನ, ಶ್ರವಣಬೆಳಗೊಳ, ಬೆಳ್ಳೂರು, ತುಮಕೂರು, ಹೀಗೆ ಸುಮಾರು ಕ್ಷೇತ್ರಗಳಲ್ಲಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಾಗಾಗಿ ಏಕಕಾಲದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಕರ್ನಾಟಕದಾದ್ಯಂತ ಆಯಾ ಸ್ಥಳಗಳಲ್ಲಿ ಕುಳಿತು ಏಕಕಾಲದಲ್ಲಿ ಸುಮಾರು ಎರಡೂವರೆ ಕೋಟಿಗೂ ಹೆಚ್ಚು ಬಾರಿ ಭಗವಂತನ ಸಹಸ್ರ ನಾಮವನ್ನ ನಾವು ಜಪಿಸುವುದರ ಮೂಲಕ, ಮಂತ್ರ ಸಹಿತ ಪುಷ್ಪಾರ್ಚನೆ ಮಾಡೋದ್ರ ಮುಖೇನ ವಿಶ್ವಕ್ಕೆಲ್ಲ ನಾವು ಸುಖ ಶಾಂತಿಯನ್ನು ಬಯಸುವಂತಹ ಒಂದು ವಿಶ್ವ ದಾಖಲೆಯ ಕಾರ್ಯವನ್ನ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇತಿಹಾಸದ ಪುಟಗಳಲ್ಲಿ ಬರೆದಿಡುವಂತಹ ಒಂದು ಐತಿಹಾಸಿಕ ರೋಮಾಂಚನಕಾರಿಯಾದಂತಹ ಒಂದು ಕ್ಷಣಗಣನೆಗೆ ನಾವೆಲ್ಲರೂ ಕೂಡ ಈಗ ಕಾಯ್ತಾ ಇದ್ದೇವೆ. ಎಲ್ಲರೂ ಕೂಡ ಮಾಡ್ಬೇಕಾಗಿರೋದು ಈ ಒಂದು ಕಾರ್ಯದ ಬಗ್ಗೆ ನಿಮ್ಗೆ ಹೆಚ್ಚು ಹೆಚ್ಚು ಅಡ್ವರ್ಟೈಸ್ಮೆಂಟ್ಗಳು ಹಾಗೆ ಪೋಸ್ಟರ್ಗಳು ಎಲ್ಲವನ್ನ ನಿಮ್ಗೆ ಕಳಿಸ್ತೇವೆ. ನೀವು ಮೊದಲಿಗೆ ನಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಜಾಯಿನ್ ಆಗಿ. ನನ್ನ ಹೆಸರು ನವೀನ್ ಜಾಂಬ್ಳೆ, ನಾನಿರ್ಬೋದು, ಧೀರಜ್ ಜೈನ್ ಹೊಳೆನರಸೀಪುರ ನಮ್ಮ ಅಧ್ಯಕ್ಷರು ಇರ್ಬೋದು, ಅಥವಾ ನಮ್ಮ ಕಾರ್ಯದರ್ಶಿಗಳಾಗಿರುವಂತಹ ಅಮೃತ್ ಡಿ ಟಿ ಅವರು ಇರ್ಬೋದು, ಮಮತಾ ರಾಜೇಂದ್ರ ಅವರು ಇರ್ಬೋದು, ಜಂಟಿ ಕಾರ್ಯದರ್ಶಿಗಳ ಆಗಿರುವಂತಹ ನಮ್ಮ ಭವ್ಯ ಮೇಡಮ್ ಇರ್ಬೋದು, ಅಥವಾ ಚರಣ್ ಸರ್ ಇರ್ಬೋದು. ಇವೆಲ್ಲನೂ ನೀವು ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಬಹುದು. ಕಾಂಟ್ಯಾಕ್ಟ್ ಮಾಡಿ ಆಯಾ ಊರಿನ ಲೀಡರ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ನೀವೆಲ್ಲರೂ ಕೂಡ ಆದಷ್ಟು ಬೇಗ ಹೆಸರನ್ನ ನೋಂದಾಯಿಸಿಕೊಂಡು ಈ ಒಂದು ಕಾರ್ಯಕ್ಕೆ ನೀವೆಲ್ಲರೂ ಕೂಡ ಸನ್ನದ್ಧರಾಗಬೇಕು. ಎಲ್ಲ ಜೈನ ಸಮಾಜದ ಪ್ರತಿಯೊಬ್ಬ ನಾಯಕ ನಾಯಕರು ದಯಮಾಡಿ ಈ ಒಂದು ಕಾರ್ಯದಲ್ಲಿ ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಜೈನರಾಗಿ ನಾವೆಲ್ಲರೂ ಕೂಡ ಎಲ್ಲೆಡೆ ವಿಶ್ವದೆಲ್ಲೆಡೆ ಅಹಿಂಸಾ ತತ್ವವನ್ನು ಸಾರೋಣ ಅಂತ ಹೇಳ್ತಾ ನಾನು ವಿಶ್ವಶಾಂತಿ ಯುವ ಸೇವಾ ಸಮಿತಿಯ ಪರವಾಗಿ ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಬನ್ನಿ, ಈ ಒಂದು ಐತಿಹಾಸಿಕ ಕ್ಷಣ ಕ್ಷಣಗಣನೆಗೆ, ಈ ಐತಿಹಾಸಿಕ ಪೂಜಾ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗೋಣ, ಪುಣ್ಯವನ್ನ ವೃದ್ಧಿ ಮಾಡಿಕೊಳ್ಳೋಣ ಅಂತ ಮತ್ತೊಮ್ಮೆ ನಿಮ್ಮ ಮುಂದೆ ಪ್ರಾರ್ಥಿಸುತ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಕೇವಲ ಅಹಿಂಸಾ ಪರಮೋ ಧರ್ಮ ಕಿ ಜೈ. ಜೈ ಜಿನೇಂದ್ರ.